Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀವಿ ನಾವು ಕೂಡ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಂತ ಹೇಳಿ ಆಲ್ರೆಡಿ ಲಾಸ್ಟ್ ವ್ಲಾಗ್ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರ್ತಕ್ಕಂತಹ sarees ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು Mysore silk ಕ್ರೇಪ್ ಸ್ಯಾರಿನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ BSCಯಲ್ಲಿ ಡಬಲ್ ಡಿಸ್ಕೌಂಟ್ ನಡೀತಾ ಇದೆ, ಹಾಗಾಗಿ ನಾನು ಕಡಿಮೆ ರೇಟಿಗೆ ನನಗೆ ಸಿಕ್ತು. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಯಾವ ಥರ ಇದೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ವ್ಲಾಗ್ನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಪರ್ಪಲಲ್ಲಿ ನಿಮ್ಮೆಲ್ರಿಗೂ ಗೊತ್ತಿದ್ದೇ ಇದೆ, ಪರ್ಪಲಲ್ಲಿ I heart beauty sale ಅಂತೇಳಿ ನಡೀತಾ ಇದೆ. ಸೊ I heart beauty ಸೇಲಲ್ಲಿ ತುಂಬಾ ಆಫರ್ಸ್ ನಡೆಯುತ್ತೆ. ಆ್ಯಕ್ಚುಲಿ ಒಳ್ಳೆ ಒಳ್ಳೆ ಬ್ರ್ಯಾಂಡ್ಸಿಂದೆಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಫೇವ್ರೆಟ್. ಆ್ಯಕ್ಚುಲಿ ಪ್ರತಿ ವರ್ಷವೂ ಇದೇ ಟೈಮಲ್ಲಿ, ಆ್ಯಕ್ಚುಲಿ ಸೆಪ್ಟೆಂಬರ್ ಇಲ್ಲ ಆಗಸ್ಟ್ ಟೈಮಲ್ಲೇ I heart beauty sale ನಡೆಯುತ್ತೆ. And I think Valentine's Day ಟೈಮಲ್ಲೂ ಸಹ ಒನ್ ಟೈಮ್ ನಡೆಯುತ್ತೆ ಅನಿಸುತ್ತೆ. ಈ ಟೈಮಲ್ಲಿ ತುಂಬಾ ಆಫರ್ಸ್ ಬಿಡ್ತಾರೆ ಪರ್ಪಲಲ್ಲಿ. ಹಾಗೆ ನಾನು ಪರ್ಪಲಲ್ಲಿ ಎಲೈಟ್ ಮೆಂಬರ್ಶಿಪ್ನ ತೊಗೊಂಡಿದ್ದೀನಿ. Because ನಮ್ಮ ಮನೆಯಲ್ಲಿ ನಾವು 3 ಜನ ಹೆಣ್ಮಕ್ಳಿದ್ದೀವಿ, ನಮ್ಮ ಮಮ್ಮಿ, ನನ್ನ ತಂಗಿ, ಹಾಗೆ ನಾನು. ಸೊ ನಮ್ಮ ಕಾಸ್ಮೆಟಿಕ್ಸ್ ಎಲ್ಲ ತುಂಬಾ ಖಾಲಿ ಆಗ್ತಾನೆ ಇರುತ್ತೆ. ಎಲೈಟ್ ಮೆಂಬರ್ಶಿಪ್ ಬೆನಿಫಿಟ್ಸ್ ಏನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ನೋಡಿ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ವೀಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಫಸ್ಟು ನಾನು ಪರ್ಪಲ್ ಬಗ್ಗೆನೇ ಮಾತಾಡ್ತೀನಿ. ಸೊ ಪರ್ಪಲಿಂದ ತರಿಸಿರ್ತಕ್ಕಂತಹ ಪ್ರಾಡಕ್ಟ್ಸ್ನೇ ತೋರಿಸ್ತೀನಿ ನಾನು ನಿಮಗೆ. ಸೊ ಎಸ್, ಇದು ನಾನು ಪರ್ಪಲಿಂದ ಆರ್ಡರ್ ಮಾಡಿರ್ತಕ್ಕಂತಹ ಐಟಮ್ಸ್. ಆ್ಯಕ್ಚುಲಿ ಪರ್ಪಲಲ್ಲಿ ನಾನೇನು ಈ ಸಲ ಜಾಸ್ತಿ ಐಟಮ್ಸ್ ಆರ್ಡರ್ ಮಾಡಿಲ್ಲ. ನೀವು ಆ್ಯಪ್ ಓಪನ್ ಮಾಡಿ ನೋಡಿ, ತುಂಬಾ ಆಫರ್ಸ್ ಇದೆ. ನಿಮಗದು ಖಂಡಿತ ಇಷ್ಟ ಆಗುತ್ತೆ. ನನ್ನ ಹತ್ರ ಆಲ್ರೆಡಿ ಮೇಕಪ್ ಐಟಮ್ಸು, ನನ್ನ ಡೈಲಿ ಸ್ಕಿನ್ ಕೇರ್ ಐಟಮ್ಸ್ ಎಲ್ಲದೂ ಇದೆ. ಹಾಗಾಗಿ ಯಾವುದೋ ಒಂದು ಕೆಲವೊಂದು ಪ್ರಾಡಕ್ಟ್ಸ್ ಖಾಲಿಯಾಗಿತ್ತು, ಅದನ್ನಷ್ಟೇ ನಾನು ತರಿಸ್ಕೊಂಡಿದ್ದೀನಿ. ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತೀನಿ ಇವತ್ತು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬಂದು ನಾನು ಶಾಂಪೂನ ತರಿಸ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು Tresemme keratin smooth with keratin and argan oil, lower sulphate formula, up to 100% smoother and shiner hair. So actually ನಾನು ಇಷ್ಟು ದಿನ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂನ ಯೂಸ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ನಾನೊಂದು 7th 8th ಹಿಡಿದು ಇಲ್ಲಿವರೆಗೂ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂನೇ ಯೂಸ್ ಮಾಡ್ತಾ ಬಂದಿರೋದು.
ಅದು ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಈ ಸಲ ನಾನು ಟ್ರೆಸ್ಮಿಗೆ ಶಿಫ್ಟ್ ಆಗಿದ್ದೀನಿ, because ಟ್ರೆಸ್ಮಿ 55% ಆಫರಲ್ಲಿ ನನಗೆ ಈ ಶಾಂಪೂ ಸಿಕ್ತು. ಇದ್ರ ಆ್ಯಕ್ಚುಯಲ್ ಪ್ರೈಸ್ ಬಂದುಬಿಟ್ಟು 850 ರುಪೀಸ್ ಇದೆ. ಇದು ನನಗೆ 50% ಆಫರ್ ಲೆಸ್ ಆಗಿ ನನಗೊಂದು 380 ರುಪೀಸ್ಗೇನೋ ಸಿಕ್ತು. ನಿಜವಾಗ್ಲೂ ವರ್ತ್ ಅಲ್ವಾ? ಇದನ್ನು ನೀವು ಸ್ಟೋರಲ್ಲಿ ಹೋಗಿ ತೊಗೊಳ್ತೀರ ಅಂದರೆ ನಿಮಗೆ 850 ರುಪೀಸ್ MRPನೇ ಚಾರ್ಜ್ ಮಾಡ್ತಾರೆ. ಇದು 580 mlದು ತುಂಬಾ ದೊಡ್ಡ ಸೈಜ್ ಕೂಡ ಬಂದಿದೆ, ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ಯೂಸ್ ಮಾಡಿದ್ದೀನಿ ನಾನು ಆಲ್ರೆಡಿ. ಇವತ್ತು ಇದರಿಂದನೇ ನಾನು ಹೇರ್ ವಾಶ್ ಮಾಡ್ಕೊಂಡಿರೋದು. ಸ್ಮೂತ್ ಆ್ಯಂಡ್ ಸಿಲ್ಕಿ ಹೇರ್ ಖಂಡಿತ ಇದು ಕೊಡುತ್ತೆ. ಹೇರ್ ಎಲ್ಲ ಫ್ರಿಝಿ ಆಗೋದು, ಯಾರಿಗೆಲ್ಲ ಡ್ರೈ ಹೇರ್ ಪ್ರಾಬ್ಲಮ್ ಇದೆ, ಹೇರ್ ಎಲ್ಲ ತುಂಬ ಫ್ರಿಝಿ ಆಗುತ್ತೆ, ಈ ರೀತಿ ಹರಡ್ಕೊಳ್ಳುತ್ತೆ, ನೀಟಾಗಿ ಕೂರೋದಿಲ್ಲ ಅಂತ ಪ್ರಾಬ್ಲಮ್ ಇರೋರೆಲ್ಲ ಇದನ್ನು ಯೂಸ್ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ನನಗಂತೂ ತುಂಬಾ ಫೇವ್ರೇಟ್ ಆಯಿತು ಅಂತಲೇ ಹೇಳ್ಬೋದು. ನಾನು ಶಾಂಪೂ ಆಲ್ಮೋಸ್ಟ್ ಚೇಂಜ್ ಮಾಡೋದಿಲ್ಲ. ಈ ಸಲ ಆಫರ್ ಇತ್ತಲ್ಲ, ಸೊ ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಟ್ರೈ ಮಾಡಿದೆ. ನಾನು ಮುಂಚೆಯಿಂದನೂ ಟ್ರೆಸ್ಮಿ ಅವ್ರದ್ದು ಕಂಡೀಷ್ನರ್ನ ಯೂಸ್ ಮಾಡ್ತೀನಿ, ಬಟ್ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂನ ಯೂಸ್ ಮಾಡ್ತಾ ಇದ್ದೆ. ಬಟ್ ಈ ಸಲ ಟ್ರೆಸ್ಮಿ ಶಾಂಪೂನ ತರಿಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ನಾನು ಯಾವುದೇ ರೀತಿ ಅಷ್ಟು ಸರಿಯಾಗಿ ಇನ್ನೂ ಕೋಮ್ ಮಾಡಿಲ್ಲ, ಆದರೂ ಎಷ್ಟು ನೀಟಾಗಿ ಕೂತಿದೆ. ನನ್ನ ಹೇರ್ ಬಂದುಬಿಟ್ಟು ತುಂಬಾ ಫ್ರಿಝಿ ಹೇರ್, ಸೊ ಎಷ್ಟು ನೀಟಾಗಿ ಕೂತಿದೆ, ತುಂಬ ಇಷ್ಟ ಆಯಿತು. ಇದು ಬಂದುಬಿಟ್ಟು ನನಗೆ 380 ರುಪೀಸಿಗೆ ಸಿಕ್ಕಿದೆ. 55% ಡಿಸ್ಕೌಂಟಲ್ಲಿ ಸಿಕ್ತು ನನಗೆ. ಆ್ಯಪಲ್ಲಿ ಬೇಕಿದ್ರೆ ಚೆಕ್ ಮಾಡಿ, ನಿಮಗೆ ಇವಾಗಲೂ ಸಹ ಅಟ್ಲೀಸ್ಟ್ 50% ಆಫರ್ ಅಂತೂ ಇದ್ದೇ ಇರುತ್ತೆ. ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಲಾರಿಯಲ್ ಅವ್ರದ್ದು ಸಿರಮ್ ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದ್ರದ್ದೊಂದು ಸೀಕ್ರೆಟ್ ಹೇಳಲೇಬೇಕು. ಇದು ಬಂತು ಆ್ಯಕ್ಚುಲಿ, ಇದು ಜಸ್ಟ್ ಈ ರೀತಿ ಕ್ಲೋಸ್ ಆಗಿತ್ತು, ಫುಲ್ ಸ್ವಲ್ಪ ಓಪನ್ ಆಗಿತ್ತು. ಇದು ಪ್ಯಾಕೆಟ್ ಅಷ್ಟೇ, ಒಳಗಡೆದಲ್ಲ, ಒಳಗಡೆದು ಪ್ರಾಡಕ್ಟ್ ಏನೂ ಲೀಕ್ ಆಗಿದ್ದಿಲ್ಲ ಅಷ್ಟು, ಬಟ್ ಓಪನ್ ಆಗಿತ್ತು. ಇಲ್ಲಿ ನನಗೆ ಸ್ಟಿಕ್ಕರ್ ಅಂಟಿಸಿರ್ತಾರಲ್ಲ, ಅದು ಅಂಟಿಸಿದ್ದಿಲ್ಲ ಈ ಐಟಮ್ಗೆ. ಸೊ ನಾನು ಹೋದರೆ ಹೋಗಲಿ ಬಿಡು ಅಂತೇಳಿ ರಿಟರ್ನಿಗೆ ಹಾಕಿದೆ. ಪರ್ಪಲಲ್ಲಿ ಒಂದು ಬೆನಿಫಿಟ್ ಏನಂದರೆ, ನಾವು ಏನು ಐಟಮ್ನ ರಿಟರ್ನ್ ಮಾಡಿರ್ತೀವಲ್ಲ, ಅವ್ರು ಬಂದು ಐಟಮ್ ಈ ಪ್ರಾಡಕ್ಟ್ನ ಅವರು ಇಸ್ಕೊಂಡು ಹೋಗೋದಿಲ್ಲ, ಬಟ್ ಅಮೌಂಟು ನಮ್ಮ ಬ್ಯಾಂಕ್ ಅಕೌಂಟಿಗೆ ರೀಫಂಡ್ ಮಾಡ್ತಾರೆ. ಸೊ ದುಡ್ಡು ಬಂದರೆ ಬರಲಿ, ಬಿಟ್ಟರೆ ಬಿಡಲಿ, ಟ್ರೈ ಮಾಡೋಣ, ಸುಮ್ಮನೆ ಹಾಕೋಣ ಅಂತೇಳಿ ಹಾಕಿದ್ದೆ. ಪ್ಯಾಕೇಜ್ is opened ಅಂತ ಹಾಕಿದ್ದೆ ಅಷ್ಟೇ, ಒಂದು ಫೋಟೋ ಹಾಕಿದ್ದೆ. ಅವರು ರೀಫಂಡ್ ಮಾಡಿದರು. ಇವತ್ತು 200 ರುಪೀಸು ಫ್ರೀಯಾಗಿ ಸಿಕ್ತು. ಇದು ನನಗೆ 50% ಆಫರಲ್ಲಿ ಸಿಕ್ತು. ಇದ್ರ MRP ಬಂದುಬಿಟ್ಟು 399 ರುಪೀಸ್ ಇದೆ. ಇದು ನನಗೆ 199 ರುಪೀಸ್ಗೆ ಸಿಕ್ತು. ತುಂಬಾ ಚೆನ್ನಾಗಿದೆ, ಸ್ಮೆಲ್ ಆಗಿರಬಹುದು.
ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ. ಲಾರಿಯಲ್ ಅವ್ರದ್ದು, ನಾನು ಮುಂಚೆ ಲಾರಿಯಲ್ ಅವ್ರದ್ದು ಎಕ್ಸ್ಟ್ರಾಡಿನರಿ ಆಯಿಲ್ ಯೂಸ್ ಮಾಡ್ತಾ ಇದ್ದೆ, ನಿಮಗೆ ಗೊತ್ತಿದ್ದೇ ಇದೆ. ಇದು ಎಕ್ಸ್ಟ್ರಾಡಿನರಿ ಆಯಿಲ್ ಸೀರಮ್. ಇದನ್ನು ಫಸ್ಟಿಗೆ ಲಾರಿಯಲ್ ಅವ್ರದ್ದೇ ಇದನ್ನು ಸಹ ಯೂಸ್ ಮಾಡ್ತೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಅಂದರೆ ತುಂಬ ಇಷ್ಟ ನನಗೆ ಇದು. ಬಟ್ ಈ ಸಲ ಇದನ್ನು ಟ್ರೈ ಮಾಡೋಣ, ಆಫರ್ ಇತ್ತಲ್ಲ 50%. ಇದು actually total repair smoothening and repairing serum ಅಂತ ಇದೆ. ಆ್ಯಂಡ್ ಇದರಲ್ಲಿ UV filter ಕೂಡ ಇದೆ. ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ತರಿಸ್ಕೊಂಡೆ. ನೀವು ನೋಡ್ತಾ, ಸಾರಿ, ಒಂದು ಡ್ರಾಪ್ ತೊಗೊಂಡಿದ್ದೀನಿ ನೋಡಿ. ಇದ್ರ ಟೆಕ್ಸ್ಚರ್ ಬಂದುಬಿಟ್ಟು ಆಯಿಲ್ ಟೆಕ್ಸ್ಚರ್ ಸ್ಮೂತಾಗಿ ತುಂಬಾ ಚೆನ್ನಾಗಿದೆ. ಈಗ ನಾನು ಹೇರಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನಿಜವಾಗ್ಲೂ ಒಂದು ಸ್ವಲ್ಪನೂ ಆಯಿಲಿ ಆಯಿಲಿ ಅನ್ನೋ ಒಂದು ಫೀಲೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು ಸೀರಮ್ಮು. ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು ನನಗೆ. ನಿನ್ನೆನೇ ಆಲ್ರೆಡಿ ಟ್ರೈ ಮಾಡಿದೆ. ಇದು ಬಂದುಬಿಟ್ಟು ನನಗೆ ಫ್ರೀಯಾಗೆ ಸಿಕ್ಬಿಡ್ತು. ರಿಟರ್ನ್ ಮಾಡಿದ್ದಕ್ಕೆ ಅಮೌಂಟು ಬಂದು ಪ್ರಾಡಕ್ಟ್ ಅವ್ರು ಇಸ್ಕೊಂಡು ಹೋಗಲ್ಲ ಪರ್ಪಲಲ್ಲಿ. ಸೊ ಇದು ನನಗೆ ಫ್ರೀಯಾಗಿ ಸಿಕ್ತು. ನಿಮ್ಗೆ ಏನಾದರೂ ಪರ್ಪಲಲ್ಲಿ ಈವನ್ ಟ್ರಿಕ್ ಅಂತಲ್ಲ, ಏನಾದರೂ ಡ್ಯಾಮೇಜ್ ಆಗಿರೋ ಐಟಮ್ಸು ರಿಟರ್ನ್ ಮಾಡೋದು ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಮಾಡಿ, ಖಂಡಿತ ಅಮೌಂಟ್ ಬಂದೇ ಬರುತ್ತೆ. ತುಂಬ ಸಲ ನನಗೆ ಅಮೌಂಟ್ ಬಂದಿದೆ. ಬಟ್ ಐಟಮ್ ಇದ್ದೇ ಇರುತ್ತಾ ಫ್ರೀಯಾಗಿ, ಇದು ನಮಗೆ ಫ್ರೀಯಾಗಿ ಸಿಗುತ್ತಾ, ವರ್ತ್ ಅಲ್ವಾ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಇದೆರಡು ಸಹ ನಾನು 55% ಆಫರ್ ಆ್ಯಂಡ್ 50% ಆಫರಲ್ಲಿ ತೊಗೊಂಡೆ. ಇದೆರಡಕ್ಕೂ 500 ರುಪೀಸ್ ಏನೋ ಆಯಿತು, 550 ಏನೋ ಆಯಿತು. ನಂದು ಎಲೈಟ್ ಮೆಂಬರ್ಶಿಪ್ ತೊಗೊಂಡಿರೋದ್ರಿಂದ ನನಗೆ ಫ್ರೀ ಗಿಫ್ಟ್ಸ್ ಕೊಡ್ತಾರೆ ಅವರು. ಪ್ರತಿ ಸಲ ಏನಾದರೂ ಆರ್ಡರ್ ಮಾಡಿದಾಗಲೂ ಫ್ರೀ ಗಿಫ್ಟ್ಸ್ ಕೊಡ್ತಾರೆ. ಹಾಗಾಗಿ ಅದಕ್ಕೆ ಇನ್ನೂ ಒಂದು 200 250 ರುಪೀಸಿಂದ ಏನಾದರೂ ಆ್ಯಡ್ ಮಾಡಬೇಕಿತ್ತು. ಸೊ ನಾನೇನು ಮಾಡಿದೆ, ಓಕೆ ಇದು O3+ ಪ್ಲಸ್ದು ಶೀಟ್ ಮಾಸ್ಕ್ಗಳು ಇವು. ಆ್ಯಕ್ಚುಲಿ ಒಂದು ಬ್ರೈಟನಿಂಗ್ ಆ್ಯಂಡ್ ಲೈಟನಿಂಗ್ ಸ್ಕಿನ್, ಇನ್ನೊಂದು ಡಿ ಟ್ಯಾನ್. ಸೊ ಯೂಸ್ ಆಗುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಇದ್ರದ್ದು ಶೀಟ್ ಮಾಸ್ಕು 100% ರಿಸಲ್ಟ್ ಕೊಡುತ್ತೆ. ಇದು ಸಹ 22% ಆಫರ್ ಇತ್ತು. ಹಾಗಾಗಿ ಒನ್ ಶೀಟ್ ಮಾಸ್ಕ್ ನನಗೆ 120 ರುಪೀಸ್ ಒನ್ ಸಿಕ್ತು. ಸೊ ಎರಡರಿಂದ 250 ರುಪೀಸ್ ಇಲ್ಲ 240 ರುಪೀಸ್ ಚಾರ್ಜ್ ಆಯಿತು. ಸೊ ನನಗೆ ಫ್ರೀ ಐಟಮ್ಮು ಇತ್ತಲ್ಲ, ಫ್ರೀ ಪ್ರಾಡಕ್ಟ್, ಅದು ನನಗೆ ಯೂಸ್ ಆಗೋವಂಥದ್ದಿತ್ತು. ಹಾಗಾಗಿ ನಾನು ತರಿಸ್ಕೊಂಡೆ. ಈ ಎರಡನ್ನೂ ಹಾಕಿದೆ ಕಾರ್ಟಿಗೆ. ಸೊ ಇದಕ್ಕೆ ನನಗೆ ಫ್ರೀಯಾಗಿ ಏನು ಸಿಕ್ತು ಅಂತ ಹೇಳಿದರೆ NY Bae ಅವ್ರದ್ದು makeup remover wipes pack of 25. ಇದು 100 ರುಪೀಸಿಂದು ಪ್ಯಾಕ್, 100 ರುಪೀಸಿನ ಪ್ಯಾಕು. ಇದು ನನಗೆ ಫ್ರೀಯಾಗಿ ಸಿಕ್ತು. ಎಲೈಟ್ ಮೆಂಬರ್ಶಿಪ್ ಬೆನಿಫಿಟ್ಸ್ ಅಂದರೆ ಇದು ತುಂಬ ಬೆನಿಫಿಟ್ಸ್ ಇದೆ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ನೀವೇನಾದರೂ ಐಟಮ್ಸ್ ಹಾಕಿರ್ತೀರಾ, ಎಲೈಟ್ ಮೆಂಬರ್ಶಿಪ್ನ ತಗೊಳ್ಳಿ. 1 ವರ್ಷದ ತನಕ ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಫ್ರೀ. ನೀವೊಂದು ಚಿಕ್ಕ 50 ರೂಪಾಯಿಂದ ಪ್ರಾಡಕ್ಟ್ನೇ ನೀವು ಪರ್ಪಲಲ್ಲಿ ಪರ್ಚೇಸ್ ಮಾಡಿದರೂ ಸಹ ಫ್ರೀ ಶಿಪ್ಪಿಂಗ್ ಆಗಿ ಬರುತ್ತೆ.
200 ರುಪೀಸ್ ಇರುತ್ತೆ ಆ್ಯಂಡ್ 350 ರುಪೀಸ್ ಇರುತ್ತೆ, ಎರಡು ಪ್ಲ್ಯಾನ್ಸ್ ಇರುತ್ತೆ. ನಾನು ಆ್ಯಕ್ಚುಲಿ 350 ರುಪೀಸಿಂದ ತೊಗೊಂಡಿದ್ದೀನಿ. ನೀವು ಸ್ಟಾರ್ಟಿಂಗ್ ಆರ್ಡರ್ ಮಾಡಬೇಕಾದ್ರೆ 350 ರುಪೀಸಿಂದು ಎಲೈಟ್ ಮೆಂಬರ್ಶಿಪ್ ತೊಗೊಂಡಾಗಲೇ ನಿಮಗೆ 4ರಿಂದ 5 ಗಿಫ್ಟ್ಗಳು ಕೊಡ್ತಾರೆ. ಆ 4ರಿಂದ 5 ಗಿಫ್ಟಲ್ಲಿ ನಿಮಗೆ 350ಗಿಂತ ಜಾಸ್ತಿ ಅಮೌಂಟಿನವು ಗಿಫ್ಟ್ಸೇ ಸಿಗ್ತವೆ. ಗಿಫ್ಟ್ಸ್ ಅಂದರೆ ಅವು ಕೂಡ ಮೇಕಪ್ ಐಟಮ್ಸೇ, ಒಳ್ಳೆ ಒಳ್ಳೆ ಬ್ರ್ಯಾಂಡಿನ ಲಿಪ್ಸ್ಟಿಕ್ಸು, ಹಾಗೆ ಈ ಒಂದು strobe creams, face wash, moisturiser, ಇವೆಲ್ಲ ಆಪ್ಷನ್ಸ್ ಇರುತ್ತೆ ನಿಮಗೆ ಗಿಫ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ 350 ರುಪೀಸು ವರ್ತು. 200 ರುಪೀಸಿಂದ ತೊಗೊಂಡ್ರು ಗಿಫ್ಟ್ ಸಿಗುತ್ತೆ, ಅಲ್ಲೇ ಬರುತ್ತೆ ಆ ದುಡ್ಡು, ಅಲ್ಲೇ ಬರುತ್ತೆ. ಒಂದು ವರ್ಷದ ತನಕ ನೀವು ಒಂದು ಯಾವುದೇ ಐಟಮ್ ತೊಗೊಂಡ್ರು ಫ್ರೀ ಶಿಪ್ಪಿಂಗ್, ಪ್ಲಸ್ ಈ ರೀತಿ ಪ್ರತಿ ಆರ್ಡರ್ಸಿಗೂ ನಿಮಗೆ ಫ್ರೀ ಗಿಫ್ಟ್ ಸಿಗ್ತವೆ. 600 ಆ್ಯಂಡ್ ಎಬೋವ್ ಮಾಡಿದ್ರೆ 1 ಫ್ರೀ ಗಿಫ್ಟ್ ಸಿಗುತ್ತೆ. 1200 ಆ್ಯಂಡ್ ಎಬೋವ್ ಆರ್ಡರ್ ಮಾಡಿದಾಗ ನಿಮಗೆ 2 ಫ್ರೀ ಗಿಫ್ಟ್ ಸಿಗ್ತವೆ. ಅದು ಯಾವಾಗಲೂ ಒಂದು 200, 300 ಇಲ್ಲ 400 ಏನೋ ಗಿಫ್ಟ್ಸೇ ಸಿಗ್ತಾ ಇರ್ತವೆ. ನನಗಂತೂ ಫೇವ್ರೇಟ್ ಎಲೈಟ್ ಮೆಂಬರ್ಶಿಪ್, ಹಾಗಾಗಿ ನಾನು ಯಾವಾಗಲೂ ತೊಗೊಳ್ತಾನೆ ಇರ್ತೀನಿ. ಮೈಕೆ ಆಫ್ ಆಗೋಗ್ಬಿಟ್ಟಿದೆ, ಸಾರಿ. ಸೊ ಅದಕ್ಕೋಸ್ಕರ ನಾನು ಎಲೈಟ್ ಮೆಂಬರ್ಶಿಪ್ ಯಾವಾಗಲೂ ತೊಗೊಳ್ತೀನಿ. ನನಗೆ ಯೂಸ್ ಆಗಿದೆ, ಯಾವಾಗಲೂ ಯೂಸ್ ಆಗುತ್ತೆ. ಯಾಕಂದರೆ ನಮ್ಮ ಮನೇಲಿ 3 ಜನ ಇದ್ದೀವಿ, ಖಾಲಿ ಆಗ್ತಾನೆ ಇರ್ತವೆ ಪರ್ಪಲಿಂದ ಪ್ರಾಡಕ್ಟ್ಸ್. ಹಾಗಾಗಿ ಸೊ ನಾನು ಯೂಸ್ ಮಾಡ್ತಕ್ಕಂತಹ ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ ಮೈಕಲ್ಲಿ, ಸೊ ಆಫ್ ಹಾಕಿದೆ. Okay, it's okay. ನಾನು ಯೂಸ್ ಮಾಡ್ತಕ್ಕಂತಹ ಕಂಡೀಷ್ನರ್ ಟ್ರೆಸ್ಮಿ ಅವ್ರದ್ದು. ಇದು keratin smooth with keratin and argan oil, up to 100% smoother and shiner hair. ಯಾವಾಗಲೂ ಅಷ್ಟೇ ನಾನು 100% ಸ್ಮೂತರ್ ಆಗಬೇಕು, ನನಗೆ ಶೈನರ್ ಆಗಬೇಕು ಆ್ಯಂಡ್ ಕೆರೆಟಿನ್ ಸ್ಮೂತ್ ಹೇರ್ ಬೇಕೇ ಬೇಕು. Because ನನ್ನ ಹೇರ್ ಟೆಕ್ಸ್ಚರ್ ತುಂಬ ಫ್ರಿಝಿ ಇದೆ, ಹಾಗಾಗಿ ಸ್ವಲ್ಪ ಕರ್ಲಿ ಹೇರ್, ಸ್ವಲ್ಪ ಈ ರೀತಿ ನಂದು ಹೇರ್, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಇದು ತುಂಬಾ ನನಗೆ ಆಲ್ರೆಡಿ 2-3 ಇಯರ್ಸ್ ಆಯಿತು ನಾನು ಯೂಸ್ ಮಾಡೋಕ್ಕೆ ಹಿಡಿದು. ಸೊ ತುಂಬಾ ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನನಗೆ ತುಂಬಾ ಫೇವ್ರೇಟ್ ಇದು ಕಂಡೀಷ್ನರ್. ಇದು ನಾನು I heart beauty ಸೇಲಲ್ಲಿ ತರಿಸ್ಕೊಂಡಿದ್ದಲ್ಲ, ಇದಕ್ಕೂ ಮುಂಚೆನೇ ಆರ್ಡರ್ ಮಾಡಿದ್ದೆ. ಸುಮ್ಮನೆ ನಿಮಗೆ ತೋರಿಸೋಣ ಅಂತೇಳಿ ತೋರಿಸ್ದೆ. ಈ ಸಲ I heart beauty ಸೇಲಲ್ಲಿ ಜಸ್ಟ್ ನಾನು ಶಾಂಪೂ ಹಾಗೆ ಸೀರಮ್ ಮತ್ತು ಶೀಟ್ ಮಾಸ್ಕ್ಗಳು ತೊಗೊಂಡೆ. ಅದಕ್ಕೆ ನನಗೆ ಮೇಕಪ್ ರಿಮೂವರ್ ವೈಪ್ಸ್ ಫ್ರೀಯಾಗಿ ಸಿಕ್ತು. ನಿಮಗೆ ಪರ್ಪಲ್ ಆ್ಯಪ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇನ್ನೊಂದು ಹೊಸ ವೀಡಿಯೋ ಮಾಡಿ. ಆ್ಯಂಡ್ ಇವತ್ತು ನಾನು ಪರ್ಪಲಲ್ಲಿ ತರ್ಸ್ಕೊಂಡಿರ್ತಕ್ಕಂತಹ ಪ್ರಾಡಕ್ಟ್ಸ್ ಬಗ್ಗೆ ಪ್ರೈಸ್ ಡೀಟೇಲ್ಸು, ಆಫರ್ ಎಲ್ಲ ನಿಮಗೆ ಹೇಳಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ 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 ಲೈಕ್ ಮಾಡಿ. ಸೊ ಇವಾಗ ನೆಕ್ಸ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರ್ತಕ್ಕಂತಹ sarees ನ ತೋರಿಸ್ತೀನಿ. ನಿಮಗಂತೂ ಖಂಡಿತ ಎಲ್ಲ sarees ಇಷ್ಟ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಎಸ್ ಫ್ರೆಂಡ್ಸ್, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರ್ತಕ್ಕಂಥ sarees ನ ನಿಮಗೆ ತೋರಿಸ್ತೀನಿ.
ಟೋಟಲ್ ಆಗಿ 3 sarees ನ ನಾನು ತೊಗೊಂಡಿದ್ದೀನಿ. ನಿಮಗೆ ಕ್ಲಿಯರಾಗಿ ಕಾಣಿಸಿಲ್ಲ ಅಂದರೆ ಸೈಡಲ್ಲಿ ನಾನು ಪಿಕ್ ಸಹ ಹಾಕ್ತಿರ್ತೀನಿ, ನೀವು ನೋಡ್ಬೋದು. ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಒಂಥರ ಜಾರ್ಜೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದ್ರ ಕಲರ್ ಕಾಂಬಿನೇಷನ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಇದು ನಾರ್ಮಲ್ಲು ಕಡಿಮೆ ರೇಟಿಂದು. ಇದ್ರ ಪ್ರೈಸ್ ಬಂದುಬಿಟ್ಟು just 500. Normal georgette saree with Bentex border ಬಂದಿದೆ. ಬೆಂಟೆಕ್ಸ್ ಬಾರ್ಡರ್ ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇದೆ, ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ ಅಂಥೇಳಿ. ಸೊ ನಾನು ಇದನ್ನು ತೋಟದ ದೇವರು ಅಂತೇಳಿ ಮಾಡ್ತೀವಿ. ತೋಟದಲ್ಲಿ ನಾವು ಅಡಿಕೆ ಮರಕ್ಕೆ ಸೀರೆ ಉಡ್ಸ್ಬಿಟ್ಟು ಲಕ್ಷ್ಮೀ ಪೂಜೆ ಅಂತೇಳಿ ನಾಗರ ಪಂಚಮಿ ಹಬ್ಬದ ದಿನವೇ ಮಾಡ್ತೀವಿ. ಸೊ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನವೇ, ನಾಗರ ಪಂಚಮಿ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಎರಡು ಒಂದೇ ದಿನ ಮಾಡ್ತಾ ಇರೋದ್ರಿಂದ ಸೊ ಇದನ್ನು ನಾನು ತೋಟದ ದೇವರಿಗೆ ಅಂತೇಳಿ ತೊಗೊಂಡಿದ್ದೆ. ಇದ್ರ ಬ್ಲೌಸ್ ಬಂದುಬಿಟ್ಟು ಈ ಥರ ಬಂದಿದೆ, ಪುಟ್ಟ ಪುಟ್ಟ ಗ್ರೀನ್ ಕಲರ್. ನನಗೆ ಆಲ್ಮೋಸ್ಟ್ ಗ್ರೀನ್ ಕಲರ್ ಅಂದರೆ ತುಂಬ ಇಷ್ಟ, ಅದರಲ್ಲೂ ಡಾರ್ಕ್ ಗ್ರೀನ್. ಸೊ ಹಾಗಾಗಿ ನಾನು ಈ ಸ್ಯಾರಿನ ಪರ್ಚೇಸ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ಉಟ್ಕೊಂಡ್ರಂತೂ ಸಕ್ಕತ್ತಾಗಿ ಕಾಣುತ್ತೆ ಈ ಕಲರ್ ಕಾಂಬಿನೇಷನ್. ನನಗೆ ತುಂಬ ಇಷ್ಟ. ಪರ್ಪಲ್ ಕಲರಲ್ಲಿ ನಂದು ಒಂದೂ ಸ್ಯಾರಿ ಇದ್ದಿದ್ದಿಲ್ಲ ನಾರ್ಮಲ್ ಸ್ಯಾರೀಸಲ್ಲಿ. ಇವಾಗ ಎಲ್ಲ ಟೀಚಿಂಗ್ ಪ್ರಾಕ್ಟೀಸ್ ಎಲ್ಲ ಹಾಕಿರೋದ್ರಿಂದ ನಮಗೆ sarees ಬೇಕಾಗುತ್ತೆ, ತುಂಬಾ sarees ಬೇಕಾಗುತ್ತೆ ನಾರ್ಮಲ್ ಸ್ಯಾರೀಸು ಡೈಲಿ ಸ್ಕೂಲಿಗೆ ಹಾಕೊಂಡು ಹೋಗೋದಕ್ಕೆ, ಹಾಗಾಗಿ ಅಂತೇಳಿ ತರಿಸ್ಕೊಂಡಿದ್ದು. ಸೊ ಈ ಸ್ಯಾರಿ ಬಂದ್ಬಿಟ್ಟು ಹೀಗಿದೆ. ನನಗಂತೂ ತುಂಬಾ ಫೇವ್ರೇಟ್. ಈ 3 ಸ್ಯಾರಿಯಲ್ಲೂ ಆ್ಯಕ್ಚುಲಿ ಜಸ್ಟ್ 500 ಅನ್ನೋಣ ನನಗೆ ಇದೇ ಇಷ್ಟ. ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು. ನೆಕ್ಸ್ಟು ಸೆಕೆಂಡ್ ಸ್ಯಾರಿನ ಓಪನ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು KSICE saree ಪ್ಯಾಟ್ರನಲ್ಲಿರೋ ಅಂಥ saree, but KSIC saree ಅಲ್ಲ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಇದನ್ನೇ ಅಂತೇಳಿ ಸಾರಿ, ಮೈಕು ಚಾರ್ಜ್ ಇದ್ದಿಲ್ಲ, ಚಾರ್ಜ್ ಇಟ್ಟಿದ್ದೆ. ಸೊ ಚಾರ್ಜ್ ಇದೇನೋ ಇಲ್ಲೋ ಅಂತ ಚೆಕ್ ಮಾಡ್ತೆ. ಸೊ ಫಸ್ಟಿಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸಲ ಏನು ಸೀರೆ ತುಂಬಾ ಇದ್ದಾವೆ, ಹಾಗಾಗಿ ಸೀರೆ ಕಾಸ್ಟ್ಲಿದೇನು ಬೇಡ, ನನಗೆ Mysore silk pattern, KSIC pattern sarees ಬೇಕಿತ್ತು. ತುಂಬಾ ರೇಷ್ಮೆ sarees ಎಲ್ಲ ತುಂಬ ಆಗೋಗಿದ್ದಾವೆ, ಸ್ಮೂತ್ ಆಗಿರಬೇಕು, ಉಟ್ಕೊಳ್ಳೋದಕ್ಕೂ ಈಸಿ ಆಗಿರಬೇಕು, ಆ ಥರ ಸ್ಯಾರಿನೇ ನೋಡ್ತಾ ಇದ್ದೆ. ಸೊ ಹಾಗಾಗಿ ನಾನು ಈ ಸ್ಯಾರಿನ ತೊಗೊಂಡೆ. ಫಸ್ಟಿಗೆ ಆರ್ಡರ್ ಮಾಡಿಬಿಟ್ಟೆ ಡಬಲ್ ಡಿಸ್ಕೌಂಟಲ್ಲಿ, ಯಾಕಂದರೆ ಆನ್ಲೈನಲ್ಲಿ ತುಂಬಾ ಔಟ್ ಆಫ್ ಸ್ಟಾಕ್ ಆಗ್ತಾ ಇದೆ ಒಂದೇ ದಿನ ಎರಡೇ ದಿನಕ್ಕೆ. ಹಾಗಾಗಿ ಇದು ಬಿಟ್ಟ ತಕ್ಷಣ ಆರ್ಡರ್ ಮಾಡಿಬಿಟ್ಟೆ ನಾನು. ಇದು ಡಬಲ್ ಡಿಸ್ಕೌಂಟ್ ಹೋಗಿ 1500 ರುಪೀಸ್ಗೆ ನನಗೆ ಸಿಕ್ತು. ಕಲರ್ ಕಾಂಬಿನೇಷನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು.
ಕಾಣಿಸ್ತಾ ಇದೆನಾ? 1800 ಸಮಥಿಂಗ್ ಇದೆ ಇದು. ಆ್ಯಕ್ಚುಲಿ 1868 ರುಪೀಸು. 10 + 10 ಡಿಸ್ಕೌಂಟ್ ಹೋಗಿ 1520 ರುಪೀಸ್ ಏನೋ ಆಗಿತ್ತು. 40 ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ಸೇರಿ 1560 ರುಪೀಸ್ಗೆ ನನಗೆ ಈ ಸ್ಯಾರಿ ಸಿಕ್ತು. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು, ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಈ sky blue with maroon colour ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ಡಾರ್ಕ್ ಪರ್ಪಲ್ ಥರ ಕಾಣಿಸುತ್ತೆ ಇದು, ಡಾರ್ಕ್ ಪರ್ಪಲ್ಲೇ. ಬಾರ್ಡರ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ, ತುಂಬಾ ರಿಚ್ ಲುಕ್ ಕೊಡುತ್ತೆ. ಹಾಗೆ ಇದ್ರ ಬ್ಲೌಸ್ ಬಂದ್ಬಿಟ್ಟು ಇದು ಸ್ಯಾರಿಯ ಪಲ್ಲು, ಈ ಥರ ಇದೆ ಬ್ಲೌಸು. ಆಪೋಸಿಟ್ ಕಲರಲ್ಲಿ ಹೊಲ್ಸ್ಕೊಂಡು ಸ್ಯಾರಿ ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣುತ್ತೆ ಇದು. ಸೊ ಹೊಸ ಸ್ಯಾರಿ ಎಲ್ಲ ನನಗೆ ಫೋಲ್ಡಿಂಗ್ ಹೋದರೆ ಇಷ್ಟ ಆಗೋದಿಲ್ಲ, ಸೊ ಹಾಗಾಗಿ ಓಪನ್ ಮಾಡ್ತಾ ಇಲ್ಲ. ಫೈನಲಿ ಸೆಕೆಂಡ್ ಸ್ಯಾರಿ ಬಂದ್ಬಿಟ್ಟು ಇದು ತುಂಬಾ ಸ್ಮೂತ್ ಆ್ಯಂಡ್ ಲೈಟ್ ವೆಯ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ಸ್ಟಾಕ್ ರೀಸ್ಟಾಕ್ ಆಗಿದೆ ಈ ಸ್ಯಾರಿ. ಆನ್ಲೈನಲ್ಲಿ BSC ಇನ್ಸ್ಟಾಗ್ರಾಮಲ್ಲಿ ನೀವು ನೋಡಿ ಅವ್ರಿಗೆ ಮೆಸೇಜ್ ಮಾಡಿದರೆ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ಅವರು ಕಳಿಸ್ಕೊಡ್ತಾರೆ. ತುಂಬಾ ಚೆನ್ನಾಗಿದ್ದಾವೆ ನೋಡಿ. BSC online shopping ಮಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜ್ನ ಫಾಲೋ ಮಾಡಿ. ಸೊ ಅವರು ನಿಮಗೆ ಇಷ್ಟ ಆಗಿರೋ sarees ನ ಕಳಿಸ್ಕೊಡ್ತಾರೆ. ಸೊ ಫೈನಲಿ ಥರ್ಡ್ ಸ್ಯಾರಿ, ಇದು pure Mysore silk crepe saree. ತುಂಬಾ ಇಷ್ಟಪಟ್ಟು ತರಿಸ್ಕೊಂಡಿದ್ದೀನಿ, ತುಂಬಾ ಲೈಟ್ ವೆಯ್ಟ್ ಇದೆ. ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಮುಂಚೆ ತೋರಿಸಿದ್ದಲ್ಲ ಆ ಸ್ಯಾರಿ ಆರ್ಡರ್ ಮಾಡಿದ್ದೆ, ಅದಾದಮೇಲೆ ಇದನ್ನು ಆನ್ಲೈನಲ್ಲಿ ಬಿಟ್ಟರು. ಸೊ ತಡಿಲೇ ಇಲ್ಲ ಮನಸ್ಸು, ಅದರಲ್ಲೂ ಡಬಲ್ ಡಿಸ್ಕೌಂಟ್ ಇರೋದ್ರಿಂದ ತುಂಬ ಕಡಿಮೆಗೆ ಸಿಗ್ತಾ ಇದೆ. ಅತ್ಲಾಗೆ ತೊಗೊಂಬಿಡೋಣ, ಯಾವಾಗಾದರೂ ಒಂದು ತೊಗೋಬೇಕಂತ ಇದ್ದೆ, ಇವಾಗಲೇ ತೊಗೊಂಬಿಡೋಣ ಅಂತೇಳಿ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದುಬಿಟ್ಟು 6300 ಇದೆ. 6300 ಡಬಲ್ ಡಿಸ್ಕೌಂಟ್ ಹೋಗಿ ನನಗೆ ಇದು 5450 ರುಪೀಸ್ಗೆ ವಿತ್ 40 ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ಸೇರಿ 5450 ರುಪೀಸ್ಗೆ ನನಗೆ ಈ ಸ್ಯಾರಿ ಸಿಕ್ತು. ತುಂಬಾ ಚೆನ್ನಾಗಿದೆ ಈ ಕಲರ್ ಕಾಂಬಿನೇಷನ್. ನನಗೆ ಅದರಲ್ಲೂ ಗ್ರೀನ್ ವಿತ್ ರೆಡ್ ಸಿಕ್ಬಿಡ್ತಲ್ಲ, ಇನ್ನೂ ಸಖತ್ ಖುಷಿ ಆಯಿತು. ವಿತ್ ಬೆಂಟೆಕ್ಸ್ ಬಾರ್ಡರ್, ಇದು ಕೂಡ ನ್ಯೂ ಟ್ರೆಂಡಿಂಗ್, ತುಂಬಾ Mysore silk crepe sarees ಗೆ ಬೆಂಟೆಕ್ಸ್ ಬಾರ್ಡರ್ ಬಂದಿರಲ್ಲ, ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಇದೆ ಅಲ್ಲ, ಸೊ ಇದು ವೇರ್ ಮಾಡಿದಾಗ ಸಖತ್ತಾಗಿ ಕಾಣುತ್ತೆ. ಇದ್ರ ಥಿಕ್ನೆಸ್ ಬಂದ್ಬಿಟ್ಟು 70 ಗ್ರಾಮ್ಸ್ ಇದೆ. 70 ಗ್ರಾಮ್ಸ್ ಥಿಕ್ನೆಸ್ಸಲ್ಲಿ ಇರ್ತಕ್ಕಂಥ ಸ್ಯಾರಿ ನಿಜವಾಗ್ಲೂ Mysore silk pure crepe saree ಇಷ್ಟೊಂದು ಕಡಿಮೆ ರೇಟಿಗೆ ಸಿಕ್ಕಿದೆ ಅಂದರೆ ನನಗಂತೂ ನಂಬಕ್ಕೆ ಆಗ್ತಿಲ್ಲ. Because double discount ಇರೋದ್ರಿಂದ ನನಗೆ ಇಷ್ಟೊಂದು ಕಡಿಮೆ ರೇಟ್ಗೆ ಇದು ಸಿಕ್ತು. ಸೊ ನನಗೆ ಇದು ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಈ ಕಲರ್ ಕಾಂಬಿನೇಷನಲ್ಲಿ ಒಂದಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದ್ರ ಮೇಲ್ಗಡೆ ಜ್ಯುವೆಲರೀಸ್, ಗ್ರೀನ್ ಕಲರ್ ಬೀಡ್ಸ್ ಇರೋ ಜ್ಯುವೆಲರೀಸ್ ಎಲ್ಲ ಹಾಕೊಂಡ್ಬಿಟ್ರಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನೇ ನಾನು ದೇವರಿಗೆ ಡ್ರೇಪ್ ಮಾಡೋದು. ಇದ್ರ ಪಲ್ಲು ಬಂದ್ಬಿಟ್ಟು ಈ ರೀತಿ ಇದೆ. ಸೇಮ್ Mysore silk ಸ್ಯಾರಿದು ಪಲ್ಲು ಏನಿರುತ್ತೆ ಅದೇ ಪಲ್ಲು. ಸೊ ಕ್ರೇಪ್ sarees ಅಂದರೆ ನಿಮಗೆಲ್ಲ ಆಲ್ರೆಡಿ ಗೊತ್ತಿದ್ದೇ ಇದೆ, ಗೊತ್ತಿರುತ್ತೆ ಆಲ್ಮೋಸ್ಟ್ ಇರೋರಿಗೆಲ್ಲ. ಆ್ಯಂಡ್ ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಇದೆ, ರೆಡ್ ಕಲರಲ್ಲಿದೆ ಆ್ಯಂಡ್ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹೊಲಿಸ್ಕೊಂಡಾಗ ಅದರಲ್ಲೂ ಸ್ವಲ್ಪ ವರ್ಕ್ ಮಾಡಿ ಹೊಲಿಸ್ಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿ. ಸೊ ಪ್ಯೂರ್ ಕ್ರೇಪ್ sarees ಲ್ಲಿ ನನ್ನ ಹತ್ರ ಇದು ಸೆಕೆಂಡ್ ಸ್ಯಾರಿ ಕಲೆಕ್ಷನ್. ಒಂದು ಆ್ಯಂಡ್ ಬ್ಲೂ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ ಅವಾಗ ತೊಗೊಂಡಿದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ ಅನಿಸುತ್ತೆ. ಇದು ಸೆಕೆಂಡ್ ಒನ್. ಸೊ ಈ ಸಲ ಇದನ್ನೇ ದೇವರಿಗೆ ಉಡಿಸ್ತೀನಿ. ದೇವ್ರಿಗೆ ಈ ಥರ ಗ್ರೀನ್ ವಿತ್ ರೆಡ್ ಕಾಂಬಿನೇಷನಲ್ಲಿ ಉಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಸೊ ಹಾಗಾಗಿ ತರಿಸ್ಕೊಂಡೆ. ಸೊ ಈ ಸ್ಯಾರಿ ಯಾರಿಗೆಲ್ಲ ಇಷ್ಟ ಆಯಿತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ BSCಯಲ್ಲಿ ಆನ್ಲೈನ್ ಶಾಪಿಂಗ್ ನಿಮ್ಗೆ ಮಾಡೋದು ಗೊತ್ತಾಗಿಲ್ಲ ಅಂದ್ರೂ ಸಹ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ಇನ್ನೂ ಡೀಟೇಲ್ಸು. ಸೊ ಯಾರಿಗೆಲ್ಲ ಈ sarees ಇಷ್ಟ ಆಯಿತು ಆ್ಯಂಡ್ ಮೂರಲ್ಲೂ ಯಾವ ಸ್ಯಾರಿ ನಿಮಗೆ ತುಂಬಾ ಇಷ್ಟ ಆಯಿತು ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಯಾ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇನ್ನೂ sarees ಬಗ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. And please like ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಸಿ you, bye.